ಪೌಡ್ರ್ ಡಬ್ಬಿ ಅದು ಪೌಡ್ರ್. ಕೊಬ್ಬರಿ ಎಣ್ಣೆ ಹಚ್ಕೊಂಡ್. ನಾ ಡ್ರೈವರ, ನೀ ನನ್ನ ಲವ್ವರ, ಡ್ರೈವರ. ನಡೂರಾಗ ಕಡದರ ಕಡಿಲೆ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹೋಗರು. ಫೋನ್ ಒಂದ್ ಮನ್ಯಾಗ ಯಾರು ಇಲ್ಲ, ಫೋನ್ ಒಂದ್ ಎಲ್ಲಿ ಇಟ್ಟಾರು? ಚಸ್ಮಾ ಒಂದ್ ಹಾಕೊಂಡ್ ಫೋನ್ ಇಲ್ಲ, ಫೋನ್ ಎಲ್ಲಿ ಇಟ್ಟಾರು? ಫೋನ್ ಫೋನ್ ಎಲ್ಲಿ ಇಟ್ಟಾರ? ಎಲ್ಲಿ ಇಟ್ಟಾರ ಫೋನ್? ಫೋನ್ ಇಲ್ಲೇ ಐತಿ. ನಮ್ ದೋಸ್ತು ಫೋನ್ ಹಚ್ಚ. ಹಲೋ ಅರ್ಜುನ, ಹಲೋ ದೋಸ್ತ.
ಹಲೋ ದೋಸ್ತ.
ಏ ಈಗ ಯಾರು ಇಲ್ಲೋ ಮನ್ಯಾಗ, ಪಬ್ಜಿ ಆಡುಂ ಬಾರೋ.
ಹಾ ಬನ್ನಿ ಗಪ್.
ಲಗುಟ್ ಲಗುಟ್ ಬಾಯ್.
ಹಾ ಹಾ ಬನ್ನಿ ಬನ್ನಿ. ಏ ದೋಸ್ತ, ಇಲ್ಲೇ ಹೊರಗ ಬರ.
ಹಾ ಬನ್ನಿ ಬನ್ನಿ. ಕುಂದ್ರ. ಹೊಡಿ ನೋಡಿ ಹೆಂಗ್ ಹೊಡಿಯತ್ತನ. ಹೊಡಿ ಡಿಡ್ ಡಿಡ್ ಹೊಡಿ ಹೊಡಿ ಹೊಡಿ.
ಹೆಲ್ಪ್ ಕೊಡು.
ಎಲ್ಲದಿ? ಹಾ ಬನ್ನಿಗಪ್ಪ. ಹಾ ಬನ್ನಿ ನೋಡ, ಅಲ್ಲೇ ಗಾಡಿ ತಗೊಂಡೋಗ.
ಹಾ
ಗಾಡಿ ತಗೊಂಡೋಗ, ನಾ ಅಲ್ಲೇ ನಿಂತಿದ್ದೀರ ನೀ. ಹಾ ಈ ಕಡೆ ಬಾವಿ ಕಡೆ ಬಾ.
ಹಾ ಹಾ ಹೊಡೆದ್ರು ಗೆದ್ದೆ. ಒಬ್ಬಗ ಆಡಕ್ ಮೂಡ್ ಬರುವತ್ತು. ನಮ್ ದೋಸ್ತರಿಗೆ ಫೋನ್ ಹಚ್ಚಿ ಕೇಳ್ತನಪ್ಪ ಏನ್ ಮಾಡತ್ತಾರ. ಹಲೋ ಶರತ್.
ಹಲೋ ದೋಸ್ತ.
ಹಾ ಏನ್ ಮಾಡತ್ತಿಪ್ಪ?
ನಾವು ಪಬ್ಜಿ ಆಡ್ಕೊತ ಕೂತೀವ.
ಹಾ ಬಾನಿಗಪ್ಪ ನಾನು.
ಏ ಬಾರೋ, ಇಲ್ಲೇ ಕೂತೀವ್ ನೋಡ.
ಹಾ ಬಾನ್ಯ.
ಬಾ ಲಗುಟ್ ಬಾ.
ಏ ಬಾ ಬಾ ಬಾ.
ಬಣ್ಣ ಒಂದ್ ಮ್ಯಾಚ್ ಹೊಡ್ದಿಪ್ಪ ನಾ, ಬಾಕಟ್ ಹೊಡ್ದಿ.
ನಾವ್ ಬಾಡ್ರಂಗಪ್ಪ.
ಬಾಕಟ ಹೊಡ್ದ್ ನೋಡ್ಲಾ ಬೇಕಾರ.
ನಾವು ಹುಡಿಯೋಣಗಪ್ಪ.
ಆಡ್ನು ಬಾ.
ಹಾ, ಸಿಕ್ಸರ್ ಹೋತ್ ನಂದ. ಏನಿಂದ
ಮತ್ತೊಂದ್ ಕಿಲ್ ಹೊಡ್ದ್ನೋ ದೋಸ್ತ.
ಏ ಬರೀ ಹೆಲ್ಪ್ ಕೇಳ್ತಿಲ್ಲ ಅಪ್ಪ.
ಗಾಡಿ ಹತ್ರೋ, ಗಾಡಿ ಹತ್ರಿ, ಗಾಡಿ ಬಂದತ್ ನೋಡಲ್ಲಿ.
ಹೆಲ್ಪ್. ಹಾ
ಏ ಅಲ್ಲಿ ಅದಾನ ನಿಂದ್ರಸು.
ಹಾ ಸ್ಟಾಪ್. ಹೇಳ್ರಿ, ಹೊಡ್ರಿ ಹೊಡ್ರಿ, ನಮ್ಮನ್ನ ಕುನ್ಸತ್ತ ನೋಡ್ರಿ, ಪಟ ಪಟ ಹೊಡ್ರಿ ಹೊಡ್ರಿರಾಕು.
ಏ ಹೊಡ್ದ್ನ್ಯಾಕೋ?
ಹಾ ನೀ ಎದ್ರಕಪ್ ನೀ.
ಏ ಹೊಡ್ದ್ನೋ ದೋಸ್ತ, ಮತ್ತೊಂದ್ ಹೊಡ್ದಿ.
ಏ
ಏ ದೋಸ್ತಗೋರ, ಏನ್ ಮಾಡತ್ತೀರಿ?
ಏ ಪಬ್ಜಿ ಆಡಾತು.
ಹೇಳತ್ತೇವು.
ಏ ಏನು ಬರೇ ಪಬ್ಜಿನ ಆಡ್ತಿರ್ಲ ಯಾವನತ್ತು ಮನ್ಯಾಗ ಸಾಲಿ ನೀ ಫೋನ್ ಏನ್ರು ನಿಮ್ ತಂದೆ ತಾಯಿ ನಿಮ್ ಮ್ಯಾಗ ಇದನ್ನ
ಏ ನೀ ಏನ್ ಫೋನ್ ಕೊಡಿಸ್ ಕೊಟ್ಟಿರ್ತೀನಿ ನಮ್ಮನಗ ಫೋನ್ ನೀ ಏನ್ ನಮ್ಮ ಮನ್ಯಾನ ಅವ್ರಿಗೆ ಕೇಳಂಗಿಲ್ಲ, ನೀ ಏನ್ ಹೇಳಕ್ ಬರ್ತೀವ ನಮ್ಮ ಮುಂದ?
ಆತಳ ಏನ್ ಮಾಡ್ತೀರಿ ಮಾಡ್ರಿಪ್ಪ, ನಿಮ್ ಇಷ್ಟಪ್ಪ.
ನಮ್ಮ ಮರ್ಜಿ ಹೋಗ ಹೋಗ್ನಿ. ಇನ್ನೊಂದ್ ಸಿಕ್ಸ್ ಹೊಡಿದ್ನಿ.
ಹಲೋ,
ಹಲೋ,
ಏನಾತ್ನ?
ಮನಿಗ್ ಬಾಲ.
ಹಾ ಬಾ.
ಹಾ ಬಾ. ಬಾರೋ, ಎಷ್ಟೊತ್ತನ ದನಗೊಳ್ ನೀರ್ ಅದು ಕುಡ್ಸಿಲ್ಲ?
ಬನ್ನಿ.
ಲಗುಚ್ ಬಾ ಮನಿಗೆ.
ಹಾ ಬನ್ನಿ.
ಪಬ್ಜಿ ಆಡ್ಕೊತ ಹೋದ್ರ ಆತ.
ಏ ಏ
ಇಂದಾಟ ರವಿವಾರ ರಜೆ ಐತಿ, ಮೊಬೈಲ್ ಒಂದು ಚಾರ್ಜ್ ಹಾಕೀನಿ. ಮೊಬೈಲ್ ಇಲ್ಲಿ ಚಾರ್ಜ್ ಹಾಕೀನಿ, ಮೊಬೈಲನ್ನ ಇಲ್ಲಲ್ಲ ಇಲ್ಲಿ. ಎಲ್ಲಿ ಹೋತು ಅಂಬಲ್ಲ, ಆ ಕಡೆ ಹೋತ, ಎಲ್ಲಿ ಇಟ್ಟು ಇಲ್ಲೇ ಇಟ್ಟಿರ್ಬೇಕು ನಾ ಇದನ್ನ. ಕಿಶಾಗ ಹಾಕೊಂಡೋಗಿಲ್ಲ, ಮತ್ತು ಇಲ್ಲೇ ಇಟ್ಟಿದ್ದು ಯಾರು ಒಯ್ಬೇಕು? ಇಲ್ಲಿ ಒಳಗೆ ಇಟ್ಟ ನೋಡ್ತೀನಪ್ಪ. ಇಲ್ಲಿ ಒಳಗೆ ಒಳಗೂ ಇಲ್ಲಿಯೂ ಇಲ್ಲ. ಇಲ್ಲಿ ಇಲ್ಲಿ ಡೆಬ್ಬಿ ತಕ್ಕು ಈ ಕಡೆಯೂ ಇಲ್ಲ. ಮತ್ತು ಎಲ್ಲಿ ಹೋಗೈತಿದು? ಇಲ್ಲಿ ಹುಡುಗರ ಓದಾರ ಅಂಬಲ್ಲ ಇದನ್ನ. ನೋನು ಒದರ್ತೀನಿ ನೋನು. ಶರತ್ತ, ಏ ಶರತ್ತ, ಚಾರ್ಜ್ ಹಾಕಿದ ಮೊಬೈಲ್ ನೋಡಿ. ಏ ನಿನ್ಗೆ ಎರಡ್ ಸಲ ಹೇಳಿ ಮೊಬೈಲ್ ತಗೋಬೇಡ ಅಂತಂದ ಗೊತ್ತಾಗುದಿಲ್ಲ ನಿನಗ?
ಅಂಕಲ್ ನಾನ ತಗೊಂಡೇನ್ರಿ ಅಂಕಲ್ ರೀ.
ಏ ಏನು ಇಂದ ರಜೆ ಐತಂದ ಮೊಬೈಲ್ ಚಾರ್ಜ್ ಹಾಕಿ ಹೋಗೇನಿ.
ಸಾರಿ ರೀ ಅಂಕಲ್ ರೀ.
ಏನಾರ ನನಗೂ ನೋಡಾಕ ಅನುಕೂಲ ಆಕೈತಿ ನಾ ಮಾಡೀನಿ. ಬರೀ ಪಬ್ಜಿ ಬ್ಯಾರೆ ಬ್ಯಾರೆ ಏನೇನ ಆಪ್ಷನ್ಗಳು ಅವನ್ನೆಲ್ಲ ನೋಡ್ಕೊಂತ ಕೂತ್ ಬಿಡ್ತೀವಿ. ಒಟ್ಟ ನೋಮೆ ಫೋನ್ ತಗೊಂಡ್ ಎತ್ತಕೋ, ನೀನು ಹಿಂಗ ಕೊಟ್ಟ ಬಿಡ್ತಾನ. ಚಾರ್ಜ್ ಹಾಕಿದ ತಕ್ಕೋಬೇಡ ಅಂತ ಎಷ್ಟ್ ಸಲ ಹೇಳಿ ನಿನಗ. ಅವ್ನ ಚಾರ್ಜನು ಎಲ್ಲ ಕಡೆ ಎಲ್ಲಿ ಏನ ಮಾಡಿದ. ಬಾ, ಊಟ ಮಾಡಿಯಲ್ಲ?
ಇಲ್ರಿ.
ಊಟ ಮಾಡ.
ಹ್ಮ್ ಊಟ ಆತ್ ನಲ್ಲ.
ಹಾ, ಏನ್ ಒಟ್ಟ ಫೋನ್ ತಗೋಕ್ ಹೋಗ್ಬೇಡ.
ಹ್ಮ್.
ಹಾ, ಚೆನ್ನಾಗೆ ಸಾಲಿ ಕಲಿ. ಹಾ, ಮತ್ತ ಯಾರ ದೊಡ್ಡವ್ರ ಯಾರ ಹೊರಗಿನವ್ರ ಹೇಳ್ರುನು ಚೆನ್ನಾಗಿ ಹ್ಞೂ ಅನ್ತವ. ಹಾ, ಶಾನೆ ಆಗುತ್ತವ. ಇವತ್ತಿನ ಹಿಡದ ಏನ್ ಮೊಬೈಲ್ ಒಟ್ಟ ಹಿಡ್ಯಾಕ್ ಹೋಗ್ಬೇಡ. ಮತ್ತ ಈಗ ನೋಡಿ, ಯಾಕಾರ ಮೊಬೈಲ್ ಹಿಡಿದ್ರಿಂದ ಏನಾಗತೈತಿ ಗೊತ್ತೈತ? ಅವು ಬಟ್ಗಳು ವರ್ಕ್ ಆಗಂಗಿಲ್ಲ, ಮತ್ತ ಅದರಿಂದ ಮಾನಸಿಕ ಆಗಾಕತ್ಯಾರ. ಹಾ, ಅದಕ್ ಇವತ್ತಿನ ಹಿಡದ ಒಟ್ಟ ಮೊಬೈಲ್ ಹಿಡ್ಯಾಕ್ ಹೋಗ್ಬೇಡ. ಹಾ, ನನ್ ಮ್ಯಾಗ ಕೈ ಮ್ಯಾಗ ಸಪೋರ್ಟ್ ಮಾಡು ಮಾಡು ಹಿಡಿದಿಲ್ಲತ್ತಂದ್ರ.
ಹಿಡಿಯುದಿಲ್ಲ.
ಹಾ, ಅದ್ ಶಾನೆ ಆಗ. ಹಾ, ಹೇಳಿ ಬಾ, ಫೋನ್ ಹಿಡಿಬೇಡ ಅಂತೇಳು. ಇವತ್ತಿನ ಹಿಡದ ನಾನು ಆಡಂಗಿಲ್ಲ, ಇನ್ನ ಶಾನೆ ಆಗೋಣ ಅಂತ ಹೇಳು.
ಏ, ಇನ್ನ ಇನ್ನ ಇನ್ನೊಮ್ಮೆ ಫೋನ್ ಹಿಡಿಬೇಡ, ನನ್ ಪಬ್ಜಿ ಆಡಕ್ ಬೇಡ. ನನ್ ನಮ್ ನಮ್ಮ ಅಂಕಲ್ ಹೇಳ್ಯಾರು ನನಗ, ಪಬ್ಜಿ ಆಡಿರ ನನ್ ತಲಿ ಕೈ ಅದು ಕಟ್ಟಾಗಿ ಹೊಕ್ಕಾತ್.
ಆಟಾಡ ದೋಸ್ತ, ನಾನು ಪಬ್ಜಿ ಆಡೋದ್ ಬಿಡ್ತನ.
ಹ್ಮ್ ಈ ಫೋನ್ ತೆಗ್ದಿಡ್ತೀನಿ, ಹೋಗ.